ಕಂಡವಳು ಲೇ ಪಾರ್ವತಿ, ನಾನು ನಿನ್ಗೆ ಹೇಳಿರ್ಲಿಲ್ಲೇನೆ ಇವತ್ತು ನಾಟಕದ ಅಭ್ಯಾಸ ನಡೀತಾ ಇದೆ, ನಾನು ಏನ್ಕೋ ಕರಿಬೇಡ ಅಂತ? ಅಲ್ಲಿ ಇವತ್ತೇ ಗೆಜ್ಜೆ ಪೂಜೆ, ಎಲ್ಲಾ ಕಲಾವಿದರು ಬಂದವ್ರೆ, ನಾಳೆನೇ ನಾಟಕ, ಇವತ್ತು ರಾತ್ರಿ ಪೂರ್ತಿ ಬರಲ್ಲ ಅಂತ ಹೇಳಿದೀನಿ, ತಿರುಗಿ ಅವನ ಕೈನಲ್ಲಿ ಹೇಳ್ ಕಳ್ಸಿದ್ಯಲ್ಲ ನೀನು.
ನೀವೇನೋ ನಾಟಕ ನಾಟಕ ಅಂತ ಹೊಂಟೈತೀರಾ. ಈ ಮನೆ ವಿಚಾರದ ಬಗ್ಗೆ ನಾನೊಬ್ಳು ಎಷ್ಟು ಅಂತ ತಲೆ ಕೆಡಿಸ್ಕೊಳ್ಳಿ. ನಿಮ್ ಮಗುನ ಶಾಲೆಯಿಂದ ವಾಪಸ್ ಕಳ್ಸವ್ರೆ, ನಿಮ್ಮ ಅಪ್ಪನ್ನೋ ಅಮ್ಮನ್ನೋ ಕರ್ಕೊಂಡ್ ಬಾ ಅಂತ.
ಹೌದು ಅಪ್ಪ, ನಿಮ್ಮಿಬ್ರಲ್ಲಿ ಇವತ್ತು ಯಾರೋ ಒಬ್ರು ಬರ್ಲೇಬೇಕು.
ಅಲ್ಲೇ ಪಾರ್ವತಿ, ನೀನೇ ಅವನ ಶಾಲೆಗೆ ಹೋಗ್ಬಿಟ್ಟು ಅದೇನು ಅಂತ ಕೇಳ್ಕೊಂಬರಕ್ ಆತಿರ್ಲಿಲ್ವಾ? ಅದಕ್ಕೂ ನಾನೇ ಹೋಗ್ಬೇಕಾ?
ಇಲ್ಲ ರೀ, ಅವ್ನ್ ಶಾಲೆ ಹತ್ರ ನಾನು ಹೋಗಲ್ಲ. ನಿಮ್ ಮಗ ಚೆನ್ನಾಗ್ ಓದ್ತಾನೆ, ಆ ಪುಸ್ತಕ ಕೊಡ್ಸಿ ಈ ಪುಸ್ತಕ ಕೊಡ್ಸಿ ಅಂತಾರೆ. ನಮ್ಗೆ ದುಡ್ಡಿಗೆ ಗತಿ ಇಲ್ಲ. ಹಾಗಂತ ನಾನು ಯಾಗ್ರಿ ಹೇಳಕ್ಕಾಗುತ್ತೆ? ನೀವೇ ಹೋಗಿ ಅದೇನ್ ಹೇಳ್ತಿರೋ ಹೇಳ್ಬಿಟ್ ಬನ್ನಿ.
ಅಯ್ಯೋ ನಿನ್ನ, ಏಯ್ ನಾಳೆನೇ ನಾಟಕದ ಪ್ರದರ್ಶನ, ನಾಳೆ ನಾಟಕ ಒಂದು ಮುಗ್ದೋಗ್ಬಿಟ್ರೆ ನಾಡಿದ್ದು ನಾನೇ ಹೋಗ್ಬಿಟ್ಟು ಬರ್ತೀನಿ. ಇವತ್ತೊಂದಿನ ನೀನೇ ಹೋಗಿ ವಿಚಾರಿಸ್ಕೊಂಬರ.
ಇಲ್ಲ, ನಾನು ಅವನ್ ಶಾಲೆ ಹತ್ರ ಹೋಗಲ್ಲ. ನಾಡಿದಲ್ದಿದ್ರೆ ಮುಂದಿನ ವಾರ ಹೋಗಿ, ಅಲ್ಲಿವರೆಗೂ ನಿಮ್ ಮಗ ಮನೇಲೇ ಇರ್ಬೇಕಾಗುತ್ತೆ.
ಅಪ್ಪ, ನಾನಿವತ್ತು ಶಾಲೆಗೆ ಹೋಗ್ಲೇಬೇಕಪ್ಪ, ಇಲ್ಲಾಂದ್ರೆ ನನ್ ಪಾಠ ತಪ್ಪೋಗುತ್ತೆ. ಹಾ, ಪರೀಕ್ಷೆ ಬೇರೆ ನಡೀತಾ ಇದೆ, ದಯವಿಟ್ಟು ಈಗ್ಲೇ ಬಾ ಅಪ್ಪ.
ಏ ಇರ, ಏನ್ ನಾಟಕನೇ ಬಿಟ್ಟು ಬಂದ್ಬಿಡ್ಲ ನಾನು?
ಅಲ್ಲ ರೀ, ಅವ್ನ ಅಷ್ಟೊಂದು ಕೇಳ್ಕೊತಾವನೆ. ಅವ್ನ್ ವಿದ್ಯಾಭ್ಯಾಸಕ್ಕಿಂತ ನಿಮ್ ನಾಟಕನೇ ಹೆಚ್ಚಾಗೋಯ್ತಾ? ಮೊದ್ಲು ಅವ್ನ್ ಸ್ಕೂಲ್ ಹೋಗೋಗ್ ಮಾಡ್ರಿ.
ಎಲ್ಲ ನನ್ನ ಕರ್ಮ. ಏಯ್ ನಡಿಯ.
ಏನ್ ಈ ಬಟ್ಟೆಲೆ ಹೋಯ್ತೀರಾ ಶಾಲೆಗೆ? ಹೋಗಿ ಬೇರೆ ಬಟ್ಟೆ ಹಾಕೊಂಡ್ ಹೋಗ್ರಿ. ಅದನ್ನು ನಾನೇ ಹೇಳ್ಬೇಕು.
ಅಪ್ಪ ಬೇಗ ಬಾರಪ್ಪ.
ನಮಸ್ಕಾರ ಮೇಷ್ಟ್ರೆ.
ಓ, ಬರಬೇಕು ಪರಮೇಶ್ವರವರು.
ಏನೋ ಬಂದು ನೋಡ್ಬೇಕು ಅಂತ ಹೇಳ್ ಕಳ್ಸಿದ್ರಂತೆ, ಅದಕ್ಕೆ ಬಂದೆ ಮೇಷ್ಟ್ರೆ.
ಹೌದು, ನಿಮ್ಮ ಮಗನ ವಿಚಾರವಾಗೇ ಮಾತಾಡಬೇಕಾಗಿತ್ತು. ಹಿಂದೆ ಒಂದೆರಡು ಬಾರಿ ಹೇಳಿ ಕಳಿಸಿದಾಗ ನೀವು ಬಂದಿರಲಿಲ್ಲ. ಅದಕ್ಕೆ ಈ ಬಾರಿ ಯಾರನ್ನಾರು ಕರ್ಕೊಂಬಂದ್ರೆ ಮಾತ್ರ ನಿನ್ನ ಕ್ಲಾಸ್ಗೆ ಸೇರಿಸೋದು, ಇಲ್ಲ ಅಂದರೆ ಕ್ಲಾಸಿಗೆ ಸೇರಿಸೋಲ್ಲ ಅಂತ ಹೇಳಿದ್ದೆ. ಅದಕ್ಕೆ ಅವ್ನು ಗಲಾಟೆ ಮಾಡಿ ನಿಮ್ಮನ್ನು ಕರ್ಕೊಂಬಂದಿದ್ದಾನೆ ಅನಿಸುತ್ತೆ.
ಹೌದೌದು ಮೇಷ್ಟ್ರೆ, ನಾನು ನಾಟಕದ ಅಭ್ಯಾಸ ಆಗಿದ್ದೆ. ಇವ್ನು ಬಂದ್ಬಿಟ್ಟು ಮೇಷ್ಟ್ರು ನೋಡ್ಲೇಬೇಕಂತೆ ಅಂತ ಹಠ ಮಾಡ್ದೆ ಮೇಷ್ಟ್ರೆ. ಅದಕ್ಕೆ ಹಾರ್ಮೋನಿಯಂ ಮೇಷ್ಟ್ರಿಗೆ ನೀವು ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಮ ನೋಡೋಣ ಅಂತ ಬಂದೆ ಮೇಷ್ಟ್ರೆ.
ಒಳ್ಳೇದಾಯಿತು, ನೀನು ಕ್ಲಾಸ್ ಹೋಗಪ್ಪ, ನಾನು ನಿಮ್ಮ ತಂದೆಯವ್ರ ಹತ್ರ ಮಾತಾಡ್ತೀನಿ.
ಆಯ್ತು ಮಾಸ್ಟ್ರೆ.
ಬನ್ನಿ ಪರಮೇಶ್ ಅವರೇ, ಬನ್ನಿ ಬನ್ನಿ ಪರಮೇಶ್ ಅವರೇ, ಬನ್ನಿ ಕೂತ್ಕೊಳ್ಳಿ.
ಪರವಾಗಿಲ್ಲ ಮೇಷ್ಟ್ರೆ.
ಅಯ್ಯೋ, ಯಾಕೆ ಸಂಕೋಚ ಪಟ್ಕೊಳ್ತೀರಿ? ಇದು ನಮ್ಮೂರು ಶಾಲೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಂದ ಹಾಗೆ ಯಾವ ನಾಟಕದ ಅಭ್ಯಾಸ ನಡೆಸಿದ್ದೀರಿ?
ಆದಿಪರ್ವ, ದ್ರೋಣ, ದ್ರುಪದ.
ಓಹೋ, ಹಾಗಾದ್ರೆ ನೀವು ದ್ರೋಣಾಚಾರ್ಯನ ಪಾತ್ರನೇ ಮಾಡ್ತಾ ಇರಬೇಕು.
ಮೇಷ್ಟ್ರೆ ಮೇಷ್ಟ್ರೆ, ನಾಳೆನೇ ಪ್ರದರ್ಶನ, ತಾವು ದಯವಿಟ್ಟು ಬರ್ಬೇಕು ಮೇಷ್ಟ್ರೆ.
ಆಯಿತು, ಪ್ರಯತ್ನ ಪಡ್ತೀನಿ.
ನಮ್ಮ ಮಗ ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಇದೊಂದು ಸಾರಿ ಕ್ಷಮಿಸ್ಬಿಡಿ. ಇನ್ನು ಮುಂದೆ ಹಿಂಗಾಗ್ದಂಗೆ ನೋಡ್ಕೊತೀನಿ ಮೇಷ್ಟ್ರೆ.
ಛೇ ಛೇ, ನಿಮ್ಮ ಮಗ ತುಂಬ ಒಳ್ಳೆ ಹುಡುಗ, ಓದ್ನಲ್ಲೂ ಚೆನ್ನಾಗಿದ್ದಾನೆ, ಸ್ಪೋರ್ಟ್ಸಲ್ಲೂ ಒಳ್ಳೆ ಆಸಕ್ತಿ ತೋರಿಸ್ತಾನೆ, ಮತ್ತು ಹೋಮ್ವರ್ಕು ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬರ್ತಾನೆ. ಕ್ಲಾಸ್ನಲ್ಲೂ ಕೂಡ ತರಲೆ ಗಿರ್ಲೆ ಮಾಡೋದು, ಗಲಾಟೆ ಯಾವುದೂ ಇಲ್ಲ. ನಿಜ ಹೇಳಬೇಕು ಅಂದರೆ ತಪ್ಪಾಗ್ತಿರೋದು ನಿಮ್ಮ ಕಡೆಯಿಂದ.
ನನ್ನಿಂದನ ಏನಾಗಿದೆ ಮೇಷ್ಟ್ರೆ?
ಹೇಳ್ತೀನಿ, ಅದಕ್ಕೆ ಕರೆಸಿದ್ದು. ನಿನ್ನೆ ಬೆಳಿಗ್ಗೆ PT ಪೀರಿಯಡಲ್ಲಿ ಡ್ರಿಲ್ ಮಾಡುವಾಗ
ಅಕ್ಷಯ್, ಯಾಕೋ ಏನಾಗಿದೆ ನಿನಗೆ?
ಏನು ಸರ್?
ಬೆಳಿಗ್ಗೆ ತಿಂಡಿ ತಿನ್ಕೊಂಡ್ ಬಂದೆ ತಾನೆ?
ತಿಂಡಿ ಮಾಡ್ಕೊಂಡ್ ಬಂದೆ ಸರ್.
ಮತ್ತೆ ಏನಾಗಿದೆ ನಿನಗೆ? ಎಲ್ಲರೂ ಮಾಡೋ ಥರ ಫಾಸ್ಟಾಗಿ ಡ್ರಿಲ್ ಮಾಡೋದು ಬಿಟ್ಟು ಒಳ್ಳೆ ನಿಧಾನಾಗಿ ಮಾಡ್ತಾ ಇದೆಯಲ್ಲೋ, ಯಾಕೋ?
ಅದು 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 ಸರ್.
ಆಯ್ತು ಆಯ್ತು, ಎಲ್ಲರೂ ಮಾಡ್ತಾರಾ, ಫಾಸ್ಟಾಗಿ ಮಾಡು.
ಏನು ಹೇಳ್ತಾ ಇದ್ದೀರಾ ಮೇಷ್ಟ್ರೆ? ಅವನು ಈ ವಿಚಾರ ನಮ್ಗೆ ಹೇಳ ಇಲ್ಲ.
ಎಲ್ಲ ವಿಚಾರನೂ ನಾನೇ ನಿಮಗೆ ನೇರವಾಗಿ ಹೇಳಬೇಕು ಅಂತ ತಲೆ ತಿರುಗಿ ಬಿದ್ದ ವಿಚಾರನ ಮನೇಲಿ ಹೇಳಬೇಡ, ಸುಮ್ಮನೆ ಗಾಬರಿ ಆಗ್ತಾರೆ ಅಂತ ನಾನೇ ಹೇಳಿದ್ದೆ.
ಅಲ್ಲ ಮೇಷ್ಟ್ರೆ, ಅವನು ಈ ವಿಚಾರ ನಮ್ಗೆ ಹೇಳಿದ್ರೆ ನಾವು ವೈದ್ಯರ ಹತ್ರ ತೋರಿಸ್ಬೋದಾಗಿತ್ತಲ್ಲ.
ನಾನೇ ಅವನನ್ನು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದೆ. ಅವರು ಅವನನ್ನು ಸಂಪೂರ್ಣವಾಗಿ ಟೆಸ್ಟ್ ಮಾಡಿದ್ರು.
ಹೌದಾ ಮೇಷ್ಟ್ರೆ? ಅವ್ರೇನಂತ ಹೇಳಿದ್ರು?
ಅವನಿಗೇನೂ ತೊಂದರೆ ಇಲ್ಲ, ಆರೋಗ್ಯದ ಯಾವ ಸಮಸ್ಯೆ ಕೂಡ ಇಲ್ಲ, ಸ್ವಲ್ಪ ಪೌಷ್ಟಿಕಾಂಶದ ಕೊರತೆಯಿಂದ ಬಳಲಿಕೆ ಆಗಿದೆ. ಅವನಿಗೂ ಸಹ ಹಾಲು, ಹಣ್ಣು ಇತ್ಯಾದಿ ಪೌಷ್ಟಿಕ ಆಹಾರ ಸಿಕ್ಕಿದ್ರೆ ಬೇರೆ ವಿದ್ಯಾರ್ಥಿಗಳ ತರಹ ಅವನು ಆಟ ಪಾಠಗಳಲ್ಲಿ ಆಸಕ್ತಿಯಿಂದ ಭಾಗವಹಿಸ್ತಾನೆ. ಕನಿಷ್ಠ ಪಕ್ಷ ಹಣ್ಣಿಲ್ಲ ಅಂತಂದ್ರೂ ದಿವಸಕ್ಕೊಂದು ಲೋಟ ಹಾಲಾದರೂ ಅವನಿಗೆ ಸಿಕ್ಕಿದ್ರೆ ಅವನು ಸರಿ ಹೋಗ್ತಾನೆ, ಅಷ್ಟೇ ಅವನ ಸಮಸ್ಯೆ ಅಂತ ಹೇಳಿದ್ರು.
ನೋಡಿ, ಅವನಿಗೇನಾದರೂ ಕಾಯಿಲೆ ಇದ್ದು ಡಾಕ್ಟ್ರು ಔಷಧಿ ಪಥ್ಯ ಏನಾದರೂ ಹೇಳಿದ್ದಿದ್ರೆ ನಾನೇ ನೇರವಾಗಿ ನಿಮ್ಮ ಮನೆಗೆ ಬಂದು ಆ ವಿಚಾರನ ತಿಳಿಸ್ತಾ ಇದ್ದೆ. ಆದರೆ ಈಗ ಅವನಿಗೆ ಬೇಕಾಗಿರೋದು ಪೌಷ್ಟಿಕವಾಗಿರುವಂಥ ಹಾಲು. ಈ ವಯಸ್ಸಿನಲ್ಲಿ ಬೆಳೆಯುವಂಥ ಮಕ್ಕಳಿಗೆ ಪೌಷ್ಟಿಕವಾದಂಥ ಹಾಲು ತುಂಬ ಅಗತ್ಯವಾಗಿ ಬೇಕೇ ಬೇಕು. ನೀವು ಅದನ್ನು ಅವನು ಒದಗಿಸ್ಕೊಟ್ರೆ ಅವನು ಆಟ ಪಾಠಗಳಲ್ಲಿ ಆಸಕ್ತಿಯಿಂದ ತೊಡಗಿಸ್ಕೊಳ್ಳೋ ಹಾಗಾಗುತ್ತೆ. ಅದಕ್ಕೆ ನೀವು ಯಾವುದೇ ರೀತಿ ನಿರ್ಲಕ್ಷ್ಯ ಮಾಡದೆ ಅವನಿಗೆ ಅದು ದಿನ ದೊರಕೋ ರೀತಿ ನೋಡ್ಕೊಳ್ಳಿ.
ಆಯಿತು ಮೇಷ್ಟ್ರೆ, ಪ್ರಯತ್ನ ಪಡ್ತೀವಿ.
ಸರಿ ಪರಮೇಶ್ ಅವರೇ, ಇಷ್ಟೇ ವಿಚಾರ. ಸಾಧ್ಯ ಆದರೆ ನಾಳೆ ನಾನು ನಿಮ್ಮ ನಾಟಕ ನೋಡೋದಕ್ಕೆ ಬರ್ತೀನಿ. ಆದರೆ ನಿಮ್ಮ ಮಗನಿಗೆ ದಿನ ಹಾಲು ಕೊಡೋ ವಿಚಾರದಲ್ಲಿ ಮಾತ್ರ ನಿರ್ಲಕ್ಷ್ಯ ಮಾಡಬೇಡಿ.
ಇಲ್ಲ ಇಲ್ಲ ಮೇಷ್ಟ್ರೆ, ನಾನು ಹೇಗಾದರೂ ಮಾಡಿ ಅವನಿಗೆ ಹಾಲು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ನಾನು ಬರ್ತೀನಿ ಮೇಷ್ಟ್ರೆ.
ಒಳ್ಳೇದು, ಹೋಗಿ ಬನ್ನಿ.
ದಿನ ಮಗುನ್ಗೆ ಹಾಲ್ ಕೊಡ್ತೀನಿ ಅಂತ ಹೆಡ್ ಮಾಸ್ಟರ್ ಮುಂದೆ ಹೇಳ್ಬಿಟ್ ಬಂದ್ರೆ ಆಗೋಯ್ತೇನ್ರಿ? ಏನಾದ್ರೂ ಯೋಚನೆ ಮಾಡಿದೀರಾ? ಅದನ್ ಹೇಗ್ ಕೊಡೋದು ಅಂತ ನಿಮ್ಗೇನಾದ್ರೂ ಯೋಚನೆ ಇದ್ಯೇನ್ರಿ? ಒಂದ್ ಲೀಟ್ರ್ ಹಾಲಿನ ಬೆಲೆ ಎಷ್ಟು ಅಂತ ನಿಮ್ಗ್ ಗೊತ್ತಿದ್ಯೇನ್ರಿ? ಹೇಳ್ರಿ, ನಿಮ್ಮನ್ನೇ ಕೇಳ್ತಿರೋದು.
ಏನೋ ಒಂದು 20 ರೂಪಾಯಿ ಇರ್ಬೋದು.
ಆ 20 ರೂಪಾಯಿ ಕಾಲ ಹೋಗಿ ಎಷ್ಟೋ ದಿನ ಆತು, ಈಗ 30 ರೂಪಾಯಿ ಆತ ಬಂದದೆ. ಮಗಿಗೆ ಅರ್ಧ ಲೀಟ್ರ್ ಹಾಲ್ ತಗೋತೀನಂದ್ರು ತಿಂಗ್ಳಿಗೆ 400-500 ರೂಪಾಯಿ ಆತದೆ. ಇನ್ನು ನೀನ್ ತಿಂಗಳೆಲ್ಲ ನಾಟಕ ಮಾಡಿ ತರೋ ದುಡ್ಡಲ್ಲಿ ಎರಡು ಹೊತ್ತು ಊಟಕ್ಕಾದ್ರೆ ಸಾಕಾಗಿದೆ. ಅಂತದ್ರಲ್ಲಿ ಮಗಿಗೆ ಕುಡಿ ಕಾಲೆಲ್ಲಿನ್ ತತ್ಯ?
ಅದೇ ನನಗೂ ಏನು ಮಾಡೋದು ಅಂತ ಗೊತ್ತಾತಿಲ್ಲ.
ಗೊತ್ತಾಯ್ತಿಲ್ಲ ಅಂದ್ರೆ ಏನ್ರಿ ಅರ್ಥ? ಮೊದ್ಲು ನಾಟಕ ಮಾಡೋದ್ನ ಬಿಟ್ಟು ಮಗಿಗೆ ಹಾಲ್ ತಂದ್ಕೊಡೋ ಯೋಚನೆ ಮಾಡ್ರಿ.
ಏನೇ ಇದು, ಅಲ್ಲಿ ನಾಟಕಕ್ಕೆ ಹೋದ್ರು ಅದೇ ಕತೆ, ಮನೆಗೆ ಬಂದ್ರು ಅದೇ ಕತೆ.
ಏನ್ರಿ ಅದ್ ನಾಟಕದ ಕತೆ?
ನೋಡೆ, ನಮ್ಮ ನಾಟಕ ಮಹಾಭಾರತದ ಒಂದು ಭಾಗ. ಅದರಲ್ಲಿ ದ್ರೋಣಾಚಾರ್ಯ ಅಂತ ಮಹಾನುಭಾವ, ಮಹಾಶಸ್ತ್ರಾಸ್ತ್ರ ಪ್ರವೀಣ, ಕೌರವರಿಗೆ ಪಾಂಡವರಿಗೆ ಗುರು. ದ್ರೋಣಾಚಾರ್ಯರ ಒಂದು ದೃಶ್ಯದಲ್ಲಿ ಅವರ ಹೆಂಡತಿ ಬಾಲಕ ಅಶ್ವತ್ಥಾಮನಿಗೆ ಕುಡಿಯೋದಕ್ಕೆ ಹಾಲನ್ನೇ ಕೊಡದೆ ಹಿಟ್ಟನ್ನ ನೀರಿನಲ್ಲಿ ಕಲಸಿ ಅದೇ ಹಾಲು ಅಂತ ಕೊಡ್ತಾ ಇರ್ತಾಳೆ. ಬಾಲಕ ಅಶ್ವತ್ಥಾಮನಿಗೆ ಅದು ಹಾಲಲ್ಲ ಅಂತ ಗೊತ್ತಾದ ತಕ್ಷಣ ನನಗೆ ನಿಜವಾದ ಹಾಲೇ ಬೇಕು ಅಂತ ಹಠ ಮಾಡ್ತಾನೆ. ಆಗ ಅವನ ಗಂಡನಿಗೆ ಏನು ಹೇಳ್ತಾಳೆ ಗೊತ್ತಾ?
ಏನ್ ಹೇಳ್ತಾಳೆ?
ನಿಮ್ಮ ಸ್ನೇಹಿತ ದ್ರುಪದ ಮಹಾರಾಜರು ತಾನೆ, ಅವ್ರ ಹತ್ರ ಹೋಗಿ ಹಸುನ ದಾನ ಕೊಡಿ ಅಂತ ಕೇಳಿ ಅಂದ್ಲು.
ನನ್ಗಿಂತ ಅವಳೇ ಪುಣ್ಯಾತ್ಕಿತ್ತಿ. ಅವಳ ಗಂಡನ್ಗಾದ್ರು ಮಹಾರಾಜ್ರಂತ ಸ್ನೇಹಿತ ಇದ್ದ, ನಿಮ್ಗೆ ಅಂತ ದೊಡ್ಡ ಮನ್ಸರು ಯಾರು ಸ್ನೇಹಿತರೇ ಇಲ್ವಲ್ಲ ಹಸು ಕೊಡ್ಸೋರು.
ಅಲ್ವೇ, ಅವ್ರ ಹಸು ಕೊಡ್ಸಿದ್ರು ಅದಕ್ಕೆ ಹುಲ್ಲಾಕಿ ಮೇಯಿಸೋ ತಾಕತ್ ನಮ್ಗದೇನೆ.
ಹಸುನು ಬೇಡ ಏನು ಬೇಡ, ಮೊದ್ಲು ಅರ್ಧ ಲೀಟರ್ ಹಾಲ್ ತರ ಯೋಚನೆ ಮಾಡ್ರಿ.
ಏನು ಯೋಚನೆ ಮಾಡೋದು, ಏನು ಕತೆನೋ.
ನೋಡ್ರಿ, ನಾನಂತೂ ನನ್ನ ಮಗುನ್ ಹಾಲ್ ಕೊಡ್ದೆ ಶಾಲೆ ಕಳ್ಸಲ್ಲ. ಶಾಲೆಲಿ ಡ್ರಿಲ್ ಗಿಲ್ ಮಾಡ್ತಾ ಆರೋಗ್ಯ ತಪ್ಪಿದ್ರೆ ಏನ್ರಿ ಮಾಡೋದು?
ಹಂಗಾದ್ರೆ ಅವನ ಶಾಲೆಗೆ ಹೋಗೋದನ್ನ ಬಿಡಿಸಿ ನನ್ನ ಜೊತೆ ನಾಟಕ ಕಲ್ಸ ಕರ್ಕೊಡೋತೀನಿ ಬಿಡೆ.
ಬಾಳ ಚೆನ್ನಾಗಿದೆ ರೀ ನಿಮ್ ಮಾತು. ನೀವು ನಾಟಕ ನಾಟಕ ಅಂತ ನಾವು ಪಡ್ತಿರೋ ಕಷ್ಟ ಸಾಲ್ದು ಅಂತ ಅವನು ಜೀವನದಲ್ಲಿ ನಿಮ್ಮಾಗೆ ಕಷ್ಟ ಪಡ್ಬೇಕು ಅಂತೀರಾ?
ಹಂಗ್ಯಾಕೆ ತಿಳ್ಕಂತೀಯ? ಅಲ್ವೇ, ನಾಟಕದಲ್ಲಿದ್ದವರು ಎಷ್ಟೊಂದು ದೊಡ್ಡ ದೊಡ್ಡ ವ್ಯಕ್ತಿಗಳಾಗವ್ರೆ ಅಂತ ಗೊತ್ತೇನೆ ನಿಂಗೆ?
ಇರ್ಬೋದು ರೀ, ಆದ್ರೆ ನೀವಾಗ್ಲಿಲ್ವಲ್ಲ. ಮೊದ್ಲು ಹಾಲ್ ತರೋ ವ್ಯವಸ್ಥೆ ಮಾಡಿ.
ಮಕ್ಕಳೇ, ನಾನು ಪಾಠ ಮಾಡೋದಕ್ಕೂ ಮೊದಲು ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಮನುಷ್ಯರು ಸೇವಿಸುವಂತಹ ಯಾವ ಆಹಾರ ತುಂಬ ಪೌಷ್ಟಿಕಾಂಶದಿಂದ ಕೂಡಿರುತ್ತೆ, ಸೇವಿಸೋದಕ್ಕೆ ತುಂಬ ಸುಲಭವಾಗಿ ಜೀರ್ಣವಾಗುತ್ತೆ, ಆ ಆಹಾರ ಯಾವುದು ಅಂತ ಹೇಳ್ತೀರಾ? ಯಾರು ಹೇಳ್ತೀರಾ? ನೀನು ಹೇಳು.
ಮಿಸ್, ಮಾಂಸ.
ಮಾಂಸ ಅಲ್ಲ. ಮಾಂಸ ಬೇಯಿಸೋದಕ್ಕೆ ತುಂಬ ಸಮಯ ತಗೊಳುತ್ತೆ, ಜೀರ್ಣ ಆಗೋದಕ್ಕೂ ಹೆಚ್ಚು ಸಮಯ ತಗೊಳುತ್ತೆ. ಬೇರೆ ಯಾರಾದರೂ ಹೇಳ್ತೀರೇನಪ್ಪ?
ಹಸಿರು ತರಕಾರಿಗಳು ಮಿಸ್.
ಕೂತ್ಕೋ. ಅದಲ್ಲ, ಎಲ್ಲ ತರಕಾರಿಗಳು ಎಲ್ಲ ಕಾಲದಲ್ಲೂ ಎಲ್ಲ ಕಡೆ ಸಿಗೋದಿಲ್ಲ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಅತ್ಯಂತ ಸುಲಭವಾಗಿ ಬೇಯಿಸಬೇಕಾಗಿಲ್ಲದೆ ಇರುವಂತಹ, ಶ್ರಮ ಇಲ್ಲದೆ ಇರುವಂಥ ಆಹಾರ ಅದು ಯಾವುದು ಅಂತ ಯಾರಾದರೂ ಹೇಳ್ತೀರಾ ಮಕ್ಕಳೇ?
ನಾನು ಹೇಳ್ತೀನಿ ಮಿಸ್, ಹಾಲು.
ಗುಡ್, ಸರಿಯಾಗಿ ಹೇಳಿದೆ. ಹಾಲು ಅತ್ಯಂತ ಸುಲಭವಾಗಿ ಎಲ್ಲ ಕಡೆಗೂ ಸಿಗುವಂಥ ಆಹಾರ, ಪ್ರತಿನಿತ್ಯ ಉತ್ಪತ್ತಿಯಾಗುವಂಥ ಆಹಾರ, ಪೌಷ್ಟಿಕಾಂಶದಿಂದ ಕೂಡಿರುವಂಥ ಆಹಾರ. ಮನುಷ್ಯ ಮಾತ್ರ ಅಲ್ಲದೆ ಹುಟ್ಟಿನಂದಿನಿಂದ ಎಲ್ಲ ಸಸ್ತನಿಗಳು ತಾಯಿಯ ಹಾಲನ್ನು ಕುಡದೆ ಬೆಳೆಯುತ್ತವೆ ಅಲ್ವಾ ಮಕ್ಕಳೇ? ಸುಲಭವಾಗಿ ಜೀರ್ಣವಾಗುವ ಪೌಷ್ಟಿಕಾಂಶ ಆಹಾರ ಅಂದ್ರೆ ಹಾಲು. ಈ ಹಾಲಿನ ಬಗ್ಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನ ಮುಂದಿನ ಕ್ಲಾಸ್ನಲ್ಲಿ ತಿಳಿಸ್ತೀನಿ. ಆಗ್ಬಹುದಾ ಮಕ್ಕಳೇ?
ಆಯ್ತು.
ರಾಹುಲ್, ಮೊಬೈಲ್ ಆಡಿ ಸಾಕು, ತಗೋ ಹಾಲು ಕುಡಿ.
ನನಗ್ ಬೇಡ.
ನೋಡು, ಹಾಲು ಕುಡಿಬೇಕು, ಹಾಲು ಕುಡಿದ್ರೆ ಒಳ್ಳೇದು. ನಾಳೆ ಮ್ಯಾಚ್ ಬೇರೆ ಇದೆ ಅಂದೆ, ಎನರ್ಜಿ ಬೇಡವಾ ನಿನಗೆ?
ಅಮ್ಮ, ಎಷ್ಟೆಲ್ಲ ತಿಂತೀಯ, ನಾನು ಇಷ್ಟು ಚೆಲ್ಬಿಡ್ತೀನಿ.
ಅಯ್ಯೋ, ಹಂಗೆಲ್ಲ ಚೆಲ್ಬೇಡಪ್ಪ, ನಿನಗೆ ಬೇಡ ಅಂದ್ರೆ ನನಗೆ ಕೊಡು, ನಾನು ತಗೊಂಡೋಗಿ ನನ್ನ ಮಗುನು ಕೊಡ್ತೀನಿ.
ಏಯ್, ಏನೇ ನೀನ್ ಹೇಳ್ತಾ ಇರೋದು? ನೀನ್ ಯಾಕೆ ತಗೊಂಡೋಗ್ಬೇಕು ಹಾಲ್ನ?
ಅದು ಅದು ಈ ಹಾಲ್ನ ಚೆಲ್ಲಿ ಹಾಳು ಮಾಡೋ ಬದಲು ನಮ್ಮಂತ ಬಡವ್ರ ಮಕ್ಳು ಕೊಟ್ರೆ?
ಕೊಡಲ್ಲ ಕಣೆ, ಕೊಡಲ್ಲ. ಸುಮ್ನೆ ನಿನ್ ಕೆಲಸ ನೋಡ್ಕೊಂಡು ಹೋಗು.
ಲೋ ರಾಘು, ಮೇಷ್ಟ್ರು ಹಾಲಿನ ಬಗ್ಗೆ ಎಷ್ಟು ಚೆನ್ನಾಗಿ ಪಾಠ ಮಾಡಿದ್ರಲ್ವಾ? ಹಾಲು ಅಷ್ಟೊಂದು ಒಳ್ಳೆ ಆಹಾರ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ.
ಹೌದು ಹೌದು
ಹೌದು, ಹಾಲು ಕುಡಿಯೋದ್ರಿಂದ ನಮ್ಗೆ ಶಕ್ತಿ ಬರುತ್ತೆ ಅಂತ ಗೊತ್ತಾಯ್ತು.
ಹೌದಮ್ಮ, ಶಕ್ತಿ ಇರುತ್ತೆ ಅಂತ ಗೊತ್ತು, ಆದ್ರೆ ನಮ್ ಕುಡಿಯಕ್ ಹಾಲು ಸಿಗ್ಬೇಕಲ್ಲ. ನಮ್ಮ ಮನೇಲಿ ಹಸು ಎಮ್ಮೆ ಎಲ್ಲ ಕಟ್ಟವ್ರೆ, ಹಾಲನ್ನೆಲ್ಲ ಡೈರಿಗೋ ವರ್ತನೆ ಮನೆಗೋ ಅಂತ ಕೊಟ್ಬಿಡ್ತಾರೆ. ಆಮೇಲೆ ನಮ್ ಕುಡಿಯಕ್ ಹಾಲೇ ಸಿಗೋದಿಲ್ಲ. ಯಾಕೆ ಅಂದ್ರೆ ನಾವ್ ಹಾಲ್ ಮಾರೋ ದುಡ್ಡಿನಲ್ಲೇ ಜೀವನ ನಡೆಸ್ತಾ ಇರೋದು. ಹಲೋ ಈಶು, ನಿಮ್ ಮನೇಲಿ ಎಮ್ಮೆ ಹಸು ಎಲ್ಲ ಕಟ್ಕೊಂಡಿದೀರಾ, ನಮ್ಮ ಮನೆಗೆ ಏನು ಕಟ್ಕೊಂಡಿಲ್ಲ ನಾವ್. ಯಾಕಂದ್ರೆ ಕೂಲಿ ಮಾಡಿ ದುಡ್ದಲ್ಲೇ ಗಂಜಿ ಕುಡ್ದಿ ಜೀವನ ಸಾಗಿಸ್ಬೇಕು. ಇನ್ ಹಾಲ್ಗೆ ಎಲ್ಲಿಂದಪ್ಪ ಕಾಸು ಬರ್ತದೆ? ನಿಂಗೊಂದು ವಿಷಯ ಗೊತ್ತಾ? ನಂಗೆ ಹಾಲು ಕುಡ್ದೇ ಗೊತ್ತಿಲ್ಲ.
ಹೌದು ಕಣ್ರು, ಹಾಲು ಎಂತ ಒಳ್ಳೆ ಆಹಾರ ಅನ್ನೋದು ನಮಗ್ ಗೊತ್ತಾಯ್ತು. ಆದ್ರೆ ಆ ಆಹಾರ ತೊಳೋದಕ್ಕೆ ನಮ್ಮಿಂದ ಸಾಧ್ಯನೇ ಆಗ್ತಾ ಇಲ್ವಲ್ಲ.
ನಾವು ದಿನ ಹಾಲು ಕುಡಿಯೋ ಹಾಗಾದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ?
ಚೆನ್ನಾಗಿರತ್ತೆ, ಆದ್ರೆ ಬರೇ ಕನ್ಸಲ್ಲಿ ಕುಡಿಬೋದಷ್ಟೇ.
ಹಾಲಪ್ಪಣ್ಣ, ಹಾಲಪ್ಪಣ್ಣ.
ಹಾಂ, ಏನಮ್ಮ?
ದಿನ ನೀನು ಎಷ್ಟೊಂದ್ ಮನೆಗೆ ಹಾಲಾಕ್ತೀಯ ಅಲ್ವಾ?
ಹೌದಮ್ಮ, ಅದೇ ಅಲ್ವಾ ನನ್ನ ಜೀವನ.
ಹಂಗಾದ್ರೆ ನಮ್ಮನೆಗೂ ಅರ್ಧ ಲೀಟ್ರ್ ಹಾಲಾಕಕ್ಕಾಯ್ತದ ಅಣ್ಣ?
ಅರ್ಧ ಲೀಟ್ರ್ ಹಾಲೇನವ, ಒಂದು ದಿವ್ಸಕ್ಕೆ 1 ಲೀಟ್ರ್ ಅಲ್ಲ, 2 ಲೀಟ್ರ್ ಅಲ್ಲ, ಎಷ್ಟು ಲೀಟ್ರ್ ಬೇಕೆ ಕೇಳವ, ಹಾಲು ಹಾಕ್ತೀನಿ ನಾನು.
ಅಯ್ಯೋ, ಅಷ್ಟೊಂದು ಹಾಲು ತಗೊಂಡ್ರೆ ಅಷ್ಟು ದುಡ್ಡು ಕಟ್ಟೋ ಶಕ್ತಿ ನಮ್ಗಿಲ್ಲ. ನಮ್ಮ ಮನೆಗೆ ಅರ್ಧ ಲೀಟ್ರ್ ಹಾಲು ಸಾಕು ಕಣಣ್ಣ.
ಸರಿ ಬಿಡವ, ಕೊಡೋಣ. ಆದರೆ 15 ಲೀಟ್ರ್ ದುಡ್ಡು ಮೊದಲೇ ಕೊಡೋಕೆ ನೋಡು ಮತ್ತೆ.
ಏನು 15 ಲೀಟ್ರ್ ಹಾಲು ದುಡ್ಡು ಈಗಲೇ ಕೊಡ್ಬೇಕಾ?
ಹೌದವ್ವ, ಮೊದಲೇ ದುಡ್ಡು ಕೊಡ್ಬೇಕು ನೋಡು ಮತ್ತೆ.
ಒಂದ್ ತಿಂಗಳಾದ್ಮೇಲೆ ಅಷ್ಟು ದುಡ್ಡುನು ಕೊಟ್ಬಿಡ್ತೀನಿ ಅಣ್ಣ.
ಹಂಗೆಲ್ಲ ಆಗಲ್ಲ ತಾಯಿ. ನಿಮಗೇನು ಸ್ವಂತ ಮನೆ ಇದೆಯಾ, ಜಮೀನು ಇದೆಯಾ, ತೋಟ ಇದೆಯಾ? ನನ್ನ ಹತ್ರ ಒಂದು ತಿಂಗಳು ಹಾಲು ಹಾಕ್ಸ್ಕೊಂಬಿಟ್ಟು ನಾಟ್ಕೊಂಬಿಟ್ಟು ಇನ್ನೊಂದು ಊರಿಗೆ ಹೋಗ್ಬಿಟ್ರೆ ನನಗೆ ಹಾಲಿನ ದುಡ್ಡು ಯಾರು ಕೊಡ್ತಾರೆ?
ನೋಡು ಹಾಲಪ್ಪಣ್ಣ, ನಾವು ಹಂಗೆಲ್ಲ ಮೋಸ ಮಾಡೋರಲ್ಲ.
ಅಲ್ಲವ್ವ, ನೀವು ಮೋಸ ಮಾಡ್ತೀಯ ಅಂತ ನಾನು ಹೇಳ್ತಾ ಇಲ್ಲ. ಎಷ್ಟಕ್ಕೂ ನೀವು ನಾಟಕ ಆಡೋರಲ್ವೇ? ಯಾರ ನಾಟಕ ಆಡ್ಸೋಕೆ ಕರೆದ್ರೆ ಮಾತ್ರ ತಾನೇ ನಿಮ್ಗೆ ದುಡ್ಡು ಬರೋದು. ನಿಮಗೆ ದುಡ್ಡು ಬಂದರೆ ತಾನೇ ನಮಗೆ ಕೊಡೋದು. ಅದೆಲ್ಲ ಕತೆ ಬೇಡ. ನೀವು ದುಡ್ಡು ಕೊಟ್ಟರೆ ನಾನು ಹಾಲು ಹಾಕ್ತೀನಿ. ನೀವು ಇವತ್ತು ಈ ಊರು, ನಾಳೆ ಇನ್ನೊಂದು ಊರು, ನಾನು ಯಾರು ನಮ್ಮ ಕೇಳಲಿ? ಹೋಗವ್ವ ತಾಯಿ.
ಅಣ್ಣ.
ಏ ಗೌರಿ.
ಅಣ್ಣ
ನೋಡವ್ವ, ನನಗೆ ಕೆಲಸ ಐತೆ, ನೀನು ಹೋಗವ್ವ.
ಗೌರಿ, ಹಾಲು ಕುಡ್ದೇವಾ? ಬಾ ಬಾ ಬಾ.
ನಾನು ನಿನ್ನ ಮಗನ ಹಾಲಿನ ಖರ್ಚಿಗಾಗ್ಲಿ ಅಂತಾನೆ 500 ರೂಪಾಯಿ ಹೆಚ್ಚಿಗೆ ಕೇಳಿದೆ. ದುಡ್ಡಿರ್ಲಿ, ನಿನ್ನ ನಾಟಕನೇ ಬೇಡ ಅಂದ್ಬಿಟ್ರು.
ನಾನು ಕೂಡ ಸಾಕಷ್ಟು ಸಲ ಪ್ರಯತ್ನ ಪಟ್ಟೆ ರೀ, ಆದ್ರೆ ನನ್ ಮಗ ಹಾಲು ಕುಡಿಯೋದಿಕ್ಕೆ ಏನ್ ವ್ಯವಸ್ಥೆ ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ.
ಈಗೇನು ಮಾಡೋದು ಪಾರ್ವತಿ, ಏನು ಮಾಡಬೇಕು ಅಂತ ನನಗೆ ದಿಕ್ಕೇ ತೋಚ್ತಿಲ್ಲ.
ಏನ್ ಪರಮೇಶ್ ಅವರೇ, ಹೇಗಿದ್ದೀರಿ?
ಮೇಷ್ಟ್ರು ಬರ್ಬೇಕು ಬರ್ಬೇಕು, ಬಡವ್ರ ಮನೆಗೆ ಭಾಗ್ಯನೇ ಬಂದಂಗಾಯ್ತು. ಮೇಷ್ಟ್ರೆ, ಒಳಗಡೆ
ನೀವೇನು ಒದ್ದಾಡ್ಕೊಳ್ಬೇಡಿ, ಯಾಕಷ್ಟು ಸಂಕೋಚ ಪಟ್ಕೊಳ್ತೀರಿ? ನಾನು ಆರಾಮಾಗಿ ಇಲ್ಲೇ ಕೂತ್ಕೊಳ್ತೀನಿ,
ಬನ್ನಿ ಬನ್ನಿ ಮೇಷ್ಟ್ರೆ.
ಪರವಾಗಿಲ್ಲ. ನೀವು ಕೂತ್ಕೊಳ್ಳಿ ಪರಮೇಶ್ ಅವರೇ, ಕೂತ್ಕೊಳ್ಳಿ. ನೀನು ಕೂತ್ಕೋ ತಾಯಿ. ಏನು ಮಗನ್ಗೆ ಹಾಲಿನ ವ್ಯವಸ್ಥೆ ಆಯ್ತು?
ಮೇಷ್ಟ್ರೆ, ನೀವೇನೋ ಅವತ್ತು ನಿನ್ನ ಮಗನಿಗೆ ದಿನ ಹಾಲು ಕೊಡಬೇಕು ಅಂತ ಹೇಳ್ಬಿಟ್ರಿ. ನಾನು ಹ್ಞೂ ಅಂತ ಒಪ್ಕೊಂಡ್ ಬಂದ್ಬಿಟ್ಟೆ. ಆದರೆ ಹಾಲ್ಗೋಸ್ಕರ ನಾನು ನನ್ನ ಹೆಂಡತಿ ಎಲ್ಲ ಕಡೆನೂ ಕಷ್ಟಪಟ್ಟು ಪ್ರಯತ್ನ ಪಟ್ವಿ. ಆದರೆ ಏನು ಪ್ರಯೋಜನ ಆಗಲಿಲ್ಲ ಮೇಷ್ಟ್ರೆ.
ಇನ್ನು ಮೇಲೆ ನೀವು ಕಷ್ಟಪಡೋದು ಬೇಡ ಅಂತಾನೆ ನನಗೆ ಈ ವಿಚಾರ ತಿಳಿದ ಕೂಡಲೇ ನಿಮ್ಗೆ ತಿಳಿಸಿ ಹೋಗೋಣ ಅಂತ ಬಂದೆ. ನಿಮಗೊಂದು ಸಂತೋಷದ ಸಮಾಚಾರ ಇದೆ.
ಏನ್ ಮೇಷ್ಟ್ರೆ,
ಸರ್ಕಾರನೇ ನಿಮ್ಮಂಥ ಬಡಮನೆ ಮಕ್ಕಳಿಗೆ ಹಾಲಿನಂಥ ಪೌಷ್ಟಿಕ ಆಹಾರ ಸಿಗಬೇಕು, ಅವರದನ್ನು ಸೇವಿಸಿ ಉತ್ಸಾಹದಿಂದ ಆರೋಗ್ಯದಿಂದ ಆಟದಲ್ಲಿ ಪಾಠದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಹಾಲನ್ನು ಸರಬರಾಜು ಮಾಡುವಂಥ ಯೋಜನೆಯನ್ನು ಕೈಗೊಂಡಿದೆ.
ಎಲ್ಲ ಮಕ್ಕಳಿಗೂ ಹಾಲು ಕೊಡ್ತಾರಂತ?
ಹೌದು, ಈ ಯೋಜನೆಗೆ ಕರ್ನಾಟಕ ಸರ್ಕಾರ ಕ್ಷೀರಭಾಗ್ಯ ಯೋಜನೆ ಅಂತ ಹೇಳಿ ಹೆಸರಿಟ್ಟಿದೆ. ಮಕ್ಕಳಲ್ಲಿ ಪೌಷ್ಟಿಕತೆ ಹೆಚ್ಚಿಸಬೇಕು ಅನ್ನೋ ಸದುದ್ದೇಶದಿಂದ ಸರ್ಕಾರ ಈ ಯೋಜನೆಯನ್ನ ಜಾರಿಗೆ ತಂದಿದೆ. ಸರ್ಕಾರ ಮಕ್ಕಳಿಗೆ ಹಾಲನ್ನೇ ಯಾಕೆ ಕೊಡಬೇಕು ಅಂತ ಯೋಚನೆ ಮಾಡಿದೆ ಹೇಳ್ತೀನಿ ಕೇಳಿ. ಆಕಳ ಹಾಲಿದೆಯಲ್ಲ, ಅದು ಪ್ರಕೃತಿ ನಮ್ಗೆ ಕೊಟ್ಟಿರುವಂಥ ಅತೀ ಶ್ರೇಷ್ಠವಾದ ಕೊಡುಗೆ. ಅದು ಕೇವಲ ಒಂದು ಪೇಯ ಅಷ್ಟೇ ಅಲ್ಲ, ಸಂಪೂರ್ಣವಾದ ಸಮತೋಲನದಿಂದ ಕೂಡಿದಂಥ ಆಹಾರ ಅದು. ಅದಕ್ಕೆ ಹಾಲನ್ನ ಮಕ್ಕಳಿಗೆ, ವೃದ್ಧರಿಗೆ, ರೋಗಿಗಳಿಗೆ ಎಲ್ಲರಿಗೂ ಕೊಡೋದು. ವಿಶೇಷವಾಗಿ ಬೆಳೀತಿರುವಂಥ ಮಕ್ಕಳಿಗೆ ಅಗತ್ಯವಾಗಿ ಬೇಕಾಗಿರುವಂಥ ಪ್ರೋಟೀನ್ಗಳು, ಖನಿಜ ಲವಣಾಂಶಗಳು, ಜೀವಸತ್ವಗಳು ಎಲ್ಲಾನು ಹಾಲಿನಲ್ಲಿ ಹೇರಳವಾಗಿದೆ.
ಅಂಗನವಾಡಿಯ 35 ಲಕ್ಷ ಮಕ್ಕಳು, 1ರಿಂದ 10ನೇ ತರಗತಿವರೆಗಿನ ಸುಮಾರು 62 ಲಕ್ಷ ಮಕ್ಕಳಿಗೆ ವಾರದಲ್ಲಿ 3 ಬಾರಿ ತಲಾ 150 ಮಿಲಿ ಲೀಟರ್ನಂತೆ ಹಾಲು ನೀಡಲಾಗುವುದು.
ಹೌದೇ? ಹಾಗಾದ್ರೆ ನನ್ನ ಮಗುನ್ ನಾನು ಧೈರ್ಯವಾಗಿ ಶಾಲೆಗೆ ಕಳಿಸ್ತೀನಿ.
ಅಬ್ಬಾ, ಈಗ ನನ್ನ ಮನಸ್ಸಿಗೆ ಸಮಾಧಾನ ಆಯ್ತು ಮೇಷ್ಟ್ರೆ. ನನ್ನ ಮಗನಿಗೆ ಹಾಲು ಹೆಂಗಪ್ಪ ಕೊಡೋದು ಅಂತ ಯೋಚನೆ ಶುರುವಾಗ್ಬಿಟ್ಟಿತ್ತು, ಅದು ಇವಾಗ ಪರಿಹಾರ ಆಗೋಯ್ತು ಮೇಷ್ಟ್ರೆ. ಮೇಷ್ಟ್ರೆ, ಈ ಕ್ಷೀರಭಾಗ್ಯ ಯೋಜನೆ ಜಾರಿ ಮಾಡಿರೋ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ನಮ್ಮಂತ ಬಡವರು ಹಾಲಿನ ಹಣೆಗೂ ಕೃತಜ್ಞತರಾಗಿರ್ಬೇಕು ಮೇಷ್ಟ್ರೆ.
ಹುಟ್ಟಿದ ಮಗುವಿಗೆ ತಾಯಿಯ ಎದೆಹಾಲು ಅತಿ ಮುಖ್ಯ. ಹಾಗೆಯೇ ಬೆಳೆಯುವ ಮಕ್ಕಳಿಗೆ ಹಾಲು ಅಷ್ಟೇ ಅತ್ಯವಶ್ಯಕ. ಮಕ್ಕಳಲ್ಲಿ ಪೌಷ್ಟಿಕತೆಯನ್ನು ಹೆಚ್ಚಿಸುವಲ್ಲಿ ಹಾಲಿನದ್ದು ಪ್ರಮುಖ ಪಾತ್ರ. ಈ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವು ಮಹತ್ವಾಕಾಂಕ್ಷೆಯ ಯೋಜನೆಯಾದ ಕ್ಷೀರಭಾಗ್ಯ ಹೆಸರಿನಲ್ಲಿ ಮಕ್ಕಳಿಗೆ ಸತ್ವಭರಿತ ಹಾಗೂ ಶಕ್ತಿಯುತ ಹಾಲನ್ನು ನೀಡುತ್ತಿದೆ. ಅಂಗನವಾಡಿಯ ಮಕ್ಕಳ ಆರೋಗ್ಯದ ದೃಷ್ಟಿಯಿಂದ ಅವರುಗಳಿಗೆ ಕೆನೆರಹಿತ ಹಾಲನ್ನು ನೀಡಿದರೆ 1ರಿಂದ 10ನೇ ತರಗತಿ ಮಕ್ಕಳಿಗೆ ಕೆನೆ ಭರಿತ ಹಾಲನ್ನು ನೀಡಲಾಗುತ್ತಿದೆ. ಆರೋಗ್ಯವಂತ ಮಕ್ಕಳು ನಮ್ಮ ದೇಶದ ಭವಿಷ್ಯದ ಆಸ್ತಿ.